ನಮಸ್ಕಾರ, ನನ್ನ ಹೆಸರು ಸಚಿನ್ ಕಪೂರ್ ಅಂತೇಳಿ. ನಾವು ಕೇರನ್ ತಂತ್ರಜ್ಞಾನದಿಂದ ಬಂದಿದ್ದೀವಿ. ಇವತ್ತು ಇಲ್ಲಿ ಕೇರನ್ ತಂತ್ರಜ್ಞಾನ ಬಳಕೆ ಮಾಡಿರ್ತಕ್ಕಂಥ ರೈತರಿದ್ದಾರೆ ಶಿರನಾಯಕನ ಕೊಪ್ಪದಲ್ಲಿ. ಅವ್ರ ಜೊತೆಗೆ ಅವರ ಅನುಭವ ಹಂಚ್ಕೊಳ್ಳೋಣ. ನಮ್ಮ ತಂತ್ರಜ್ಞಾನನ ಅವರು ಬಳಕೆ ಮಾಡಿ ಏನೇನು ಲಾಭ ಪಡ್ಕೊಂಡಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು,
ನಮಸ್ಕಾರ. ಭೋಜರಾಜ್ ಗೌಡ ಅಂತ,
ನಿಮ್ಮ ಊರಿದು,
ಸಿರ್ನಾಯಕನಕೊಪ್ಪ.
ಏನು ನಿಮ್ಮ ತೋಟಕ್ಕೆ ಈ ಮಾಹಿತಿ ಕೇರನ್ ಮಾಹಿತಿಯನ್ನು ಕೊಟ್ಟಂಥವ್ರು ಯಾರು?
ಇವರು ಅಶೋಕ್ ಅವರು ಅಶೋಕ್ ಅವರು ಮಾಹಿತಿ ಕೊಟ್ಟರು.
ಅಶೋಕ್ ಅವ್ರ ಮಾಹಿತಿ ಕೊಟ್ಟರೆ. ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾಯಿದ್ದೀರಿ ಈ ತಂತ್ರಜ್ಞಾನ?
ಈಗ ನಾವು ಎರಡು ವರ್ಷದಿಂದ ಮಾಡ್ತಾಯಿದ್ದೀವಿ, ಎರಡು ವರ್ಷದಿಂದ ಮಾಡ್ತೀವಿ.
ಎರಡು ವರ್ಷದಿಂದ ಮಾಡ್ತಾಯಿದ್ದೀರಿ. ಏನು ನಿಮಗೆ ಈ ಎರಡು ವರ್ಷದಲ್ಲಿ ಈ ಬದಲಾವಣೆ, ಈ ಮೇಲಿರ್ತಕ್ಕಂಥ ಅಡಿಕೆ, ಈಗೆಲ್ಲ ಈ ಸುತ್ತಮುತ್ತಲು ವಾತಾವರಣ, ನೀವೇನು ನಿಮಗೇನು ಅನ್ನಿಸ್ತಾ ಇದೆ?
ಈ ಲೆಕ್ಕಾಚಾರದ ನಾವು ಎರಡು ವರ್ಷದಿಂದ, ಮೊದಲನೇ ವರ್ಷ ನಮಗೆ ಇಂಪ್ರೂವ್ಮೆಂಟ್ ಅಷ್ಟು ಕಾಣಲಿಲ್ಲ.
ಹ್ಞೂ
ಈಗ ಎರಡನೇ ಈ ವರ್ಷದಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತೈತೆ.
ಹ್ಞೂ ಹ್ಞೂ
ನಮ್ಮ ಅಣ್ಣಾರು ನಮ್ಮ ಅಣ್ಣಾರ್ದು ಮೂರು ಎಕರೆ ತೋಟ ಇದೆ.
ಹಾಂ
ಅವರು ಇದನ್ನ ಉಪಯೋಗ ಮಾಡಿಲ್ಲ. ಅವ್ರು ಯಾವುದೋ ಭೂಮಿಪುತ್ರ ಯಾವೋ ಹಾಕಿದ್ರು, ಸಿಕ್ಕಾಪಟ್ಟೆ ಹಾಕಿದ್ರು, ಎರಡು ಎರಡು ಕೆ ಜಿ ಗಟ್ಟಲೆ ಹಾಕಿದ್ರು. ಆದರೂ ಇಷ್ಟು ಅಡಿಕೆ ಹಿಡಿತಾ ಇಲ್ಲ. ಇಲ್ಲೇ ಪಕ್ಕದಲ್ಲಿ ನೋಡಿರ್ಬೇಕು ನೀವು ತೋಟ, ಇಲ್ಲೇ ರೋಡ್ ಬಾಜು.
ಹೌದು. ಎಷ್ಟು ಎಷ್ಟು ಅಡಿಕೆ ಇದೆ ಅದು?
ಅದು ಎರಡು ಸಾವಿರ ಗಿಡ ಇದೆ.
ಎರಡು ಸಾವಿರ ಗಿಡಕ್ಕೆ ಎಷ್ಟಾಗಿದೆ ಅದು?
ಈಗ ಬರೀ ಹತ್ತು ಲಕ್ಷಕ್ಕೆ ಕೊಟ್ಟಾರೆ ಕೊಟ್ಟಿದ್ದಾರೆ.
ಇದು ಎಷ್ಟಿದೆ?
ಇದು ಇದು ಹದಿನಾರು ನೂರು ಗಿಡ ಐತಿ.
ಹಾಂ
ಇದು ಹದಿನೈದು ನೂರು ಗಿಡದ ಲೆಕ್ಕ, ಒಂದು ನೂರು ಗಿಡ ಸಿಡ್ಲು ಹೊಡೆದೋಗ್ಯಾವ.
ಹಾಂ ಹಾಂ ಹಾಂ
ಆದರೂ ನಾವು ಈಗ ಹನ್ನೊಂದು ಲಕ್ಷಕ್ಕೆ ಕೊಟ್ಟವ್ರಿ ಇದನ್ನು.
ನಿಮ್ದು ಹದಿನೈದು ನೂರು ಗಿಡ ಹನ್ನೊಂದು ಲಕ್ಷ ಆಗಿದೆ.
ಹನ್ನೊಂದು ಲಕ್ಷ. ಅವ್ರು ಎರಡು ಸಾವಿರ ಹತ್ತು ಲಕ್ಷ ಆಗಿದೆ.
ಅದು ಎರಡು ಸಾವಿರ ಗಿಡ ಹತ್ತು ಲಕ್ಷ ಆಗಿದೆ.
ನಮ್ಗಿಂತನೂ ಹೆಚ್ಚಿಗೆ ಸಗಣಿ ಗೊಬ್ಬರ ಯೂಸ್ ಮಾಡ್ಯಾರ, ಕುರಿ ತರಿಸ್ಯಾರ.
ಹಾಂ
ಅದಲ್ದನ ಮತ್ತು ಅದು ಯಾವುದೋ ಭೂಮಿಪುತ್ರ ಅನ್ನೋದು ಗೊಬ್ಬರನ ಹಾಕ್ಯಾರ, ಎರಡು ಎರಡು ಕೆ ಜಿ ಹಾಕಿದ್ರು ಇಷ್ಟು ಇಂಪ್ರೂವ್ಮೆಂಟ್ ಬಂದಿಲ್ಲ ಬಂದಿಲ್ಲ.
ಹಾಂ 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 ಬಂದಿಲ್ಲ. ಈಗ ನೀವು ನಮ್ಮ ತಂತ್ರಜ್ಞಾನದ ಏನು ಎಷ್ಟು ಸಲ ಬಳಸಿರಿ ಇದನ್ನು?
ನಾವು ಎರಡು ಸಲ ಬಳಸ್ಯಾರಿ.
ಆದ್ರೆ ನಿಮ್ಗೆ ಅಶೋಕ್ ಅವ್ರು ನಾಲ್ಕು ನಾಲ್ಕು ಸಲ ನಾಲ್ಕು ಸಲ ಇದೆ ಅದು, ಮೂರು ಸಲ ಆದರೂ ಬಳಸ್ರಿ ಹೇಳಿದ್ರಿ.
ಆ್ಯಕ್ಚುಲಿ ಅಶೋಕ್ ಅವರು ಮೂರು ಸಲ ಬಳಸ್ಬೇಕು ಅಂತ ನಮ್ಗೆ ಹೇಳಿದ್ರು. ಅಟ್ಲೀಸ್ಟ್ ಮೂರು ಸಲ ಬಳಸ್ರಿ ಅಂತ ನಮ್ಗೆ ಭಾಳ ಎರಡೇ ಸಲ.
ಆದರೂ ಬರೀ ಎರಡೇ ಸಲ ಬಳಸಿನೇ ನೀವು ಇಷ್ಟು ಆದಾಯ ಪಡ್ಕೊಂಡಿರಿ.
ಹಾಂ, ಅಷ್ಟ್ರ ಮೇಲೆ ಅದನ್ನ ಬಳಸಿದ್ಮೇಲೆ ಕೊಳಿ ಗಿಳಿ ಭಾಳ ಭಾಳ ಇಂಪ್ರೂವ್, ಎಲ್ಲ ಕಡೆಯೂ ಕೊಳಿ ಅನ್ನೋದು ಒಂದು ಕೇಳಿ ಬರ್ತೈತಿ.
ಹ್ಞೂ
ಆದರೆ ನಾವು ಎರಡೇ ಸಲ ಔಷಧಿ ಹೊಡೆದೇವೆ, ಹೊಡೆದ್ರು ನಮ್ಮ ಕೊಳಿ ಪಳಿದು ಎಲ್ಲೂ ಒಂದು ಗಿಡದಲ್ಲಿ ಕೊಳಿ ಬಂದಿಲ್ಲ,
ಹ್ಞೂ ಈಗೇನು ಈ ತಂತ್ರಜ್ಞಾನದ ಔಷಧಿ ಎರಡು ಸಲ ಹೊಡೆದ್ರು ನಿಮ್ಗೆ ಕೊಳೆ ಕಂಡು ಬಂದಿಲ್ಲ, ಇಷ್ಟು ಮಳೆ ಆದ್ರೂ.
ಕೊಳೆ ಕಂಡು ಬಂದಿಲ್ಲ. ಇಷ್ಟು ಮಳೆ ಆದರೂ
ಇಷ್ಟು ಮಳೆ ಒಳಗೆ ಈಗ ಬೇರೆ ಕಡೆ ಎಲ್ಲ ಅಡಿಕೆ ನಿಮ್ಮ ಅಡಿಕೆಗೂ ವ್ಯತ್ಯಾಸ ಏನು ಅನಿಸುತ್ತೆ?
ಹ್ಞೂ ವ್ಯತ್ಯಾಸ ಅಂದರೆ ನಮ್ಮ ಅಡಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಐತಿ ಅನಿಸುತ್ತೆ.
ಹಾಂ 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 ಯಾಕಂದ್ರೆ ಬೇರೆ ಕಡೆ ಅಡಿಕೆ ಕಡಿಮೆ ಅದ
ಎಲ್ಲ ಕಡೆ ನೋಡಿದ್ರೆ ನಮ್ಮ ತೋಟ ನೋಡಿ ಖುಷಿ ಪಡ್ತಾರೆ. ಏನು ಮಾಡ್ತೀರಿ ಮರ, ನೀವೇನು ಮಾಡ್ತೀರಿ, ನಮ್ಮ ಕಡೆ ಎಲ್ಲ ಅಡಿಕೆ ಹಿಡಿತಾ ಇಲ್ಲಲ್ಲ, ಏನು ಮಾಡ್ತೀರಿ, ಎಲ್ಲ ಬಂದು ಬಂದು ಕೇಳ್ಕೆ ಹೋಗ್ತಾರೆ.
ಕೇ ಕೇಳಿ ಹೋಗ್ತಾ ಇದ್ದಾರೆ. ನೀವೆಲ್ಲ ರೈತರಿಗೆ ಹೇಳ್ತಾ ಇದ್ದೀರಿ ಇದನ್ನೆಲ್ಲ.
ಹಾಂ, ನಾವು ಹೇಳ್ತಾ ಇದ್ದೇವೆ.
ಹಾಂ ಹಾಂ
ಹಾಂ
ಕಾಯ ಕಾಯಿ.
ಹ್ಞೂ ನಿಮ್ಮ ಈ ಈಗೇನು ಅಡಿಕೆ ಇನ್ನೂ ಕೊಯ್ಲಾಗಿಲ್ಲ, ಇದು ಇದು ಒಂದು ಸಲನೂ ಇನ್ನೂ ಕೊಯ್ಲಾಗಿಲ್ಲ.
ಹಾಂ, ಇಲ್ಲ ಇಲ್ಲ ಕೊಯ್ಲಾಗಿಲ್ಲ.
ಹಾಂ,
ಅದೇನೋ ಮಳೆ ಹಿಡ್ದತಿ ಅಂತೇಳಿ ಇಷ್ಟೊಗ ಎಳ್ನೇ ಕೊಯ್ಲಿ ಬರ್ಬ ಬರ್ಬೇಕಾಯ್ತ್ರಿ ಅವರು.
ಎರಡನೇ ಕೊಯ್ಲಿಗೆ ಬರಬೇಕಾಗಿರೋ ಅಡಿಕೆ.
ಇಲ್ಲೆಲ್ಲ ಒಂದೊಂದು ಗೊನೆ ಹೋಗಿದೆ ರೀ. ಈಗ ಅದು ಹಣ್ಣಾಗಿ ಹಿಂಗೆ ಉದುರಿದ್ದು ನೆಲದಲ್ಲಿ ಒಣಗೈತ್ರಿ.
ಹಾಂ ಹಾಂ ಹಣ್ಣಾಗಿ ಉದುರಿರೋದು ಈ ಹಾಂ ಅದ ಅದು ಕಾಣ್ತಾ ಇದೆ, ಇಲ್ಲೆಲ್ಲ ಕೆಳಗಡೆ ಬಿದ್ದಿರೋದು ಕಾಣ್ತಾ ಇದೆ.
ಬೇಕಾದ್ರೆ ಅದು ಮೇಲ್ಗಡೆ ಹೋದ್ರೆ ನೀವು ಒಂದು ಒಂದೊಂದು ಒಂದೊಂದು ಗೊನೆ ಖಾಲಿ ಇಲ್ಲೇ ಐತೆ ನೋಡ್ರಿ, ಇಲ್ಲೆಲ್ಲ ಒಂದೊಂದು ಗೊನೆ ಖಾಲಿ ಆಗಿದೆ.
ಹಾಂ ಹಾಂ ಇನ್ನು ಈಗ ನಾವೇನು ಮೇಲೆ ನೋಡ್ತಾ ಇದ್ದೀವಿ, ಒಂದು ಗೊನೆ ಆಲ್ರೆಡಿ ಉದುರಿ ಬಿದ್ದಿದೆ, ಹಣ್ಣಾಗಿರೋದು.
ಅದ್ರಲ್ಲಿ ಒಂದು ಗೊನೆ ಹೋಗಿದೆ ಈಗ, ಒಂದು ಆಲ್ರೆಡಿ ಉದುರಿದೆ. ಹಾಂ, ಎಲ್ಲ ಗಿಡದಲ್ಲಿ ಇಲ್ದಿದ್ರು ಸುಮಾರು ಫಿಫ್ಟಿ ಪರ್ಸೆಂಟ್ ಗಿಡದಲ್ಲಿ ಉದುರೈತಿ, ಒಂದೊಂದು ಗೊನೆ ಹೋಗಿದೆ, ಕೆಳಗೆ ಬಿದ್ದೈತಿ.
ಹಾಂ ಹಾಂ ಫಿಫ್ಟಿ ಪರ್ಸೆಂಟ್ ಗಿಡದಲ್ಲಿ ಒಂದೊಂದು ಗೊನೆ ಆಲ್ರೆಡಿ ಹಣ್ಣಾಗಿ ತಳಗೆ ಬಿದ್ದಿದೆ. ಹ್ಞೂ ಅಷ್ಟಾದ್ರೂ ಇಷ್ಟು ಅಡಿಕೆ ಕಾಣ್ತಾ ಇದೆ ಮೇಲ್ಗಡೆ ಎಲ್ಲ.
ಅದೇ ಅದೇ ಅದೇ
ಹ್ಞೂ ಈಗ ಈ ತಂತ್ರಜ್ಞಾನ ನೀವು ಈಗ ಮುಂದಿನ ಸಲ ಎಷ್ಟು ಸಲ ಬಳಕೆ ಮಾಡಬೇಕು ಅಂತ ಮಾಡಿರಿ?
ಅಟ್ಲೀಸ್ಟ್ ಮೂರು ಸಲ ಆದರೂ ಬಳಕೆ ಮಾಡಬೇಕು ಅನ್ನೋದೊಂದು ಮಾಡಬೇಕು.
ಅಟ್ಲೀಸ್ಟ್ ಮೂರು ಸಲ ಆದರೂ ಬಳಕೆ ಮಾಡಬೇಕು ಅಂತ ನಿಮ್ಮ ಅನುಭವಕ್ಕೆ ಬಂದೈತಿ. ಇನ್ನೂ ಬಳಕೆ ಮಾಡಿರಿ, ಅದರದ್ದು ಇನ್ನೂ ಉತ್ಪಾದನೆಯನ್ನು ನೀವು ಹೆಚ್ಚಿಗೆ ತೊಗೊಳ್ರಿ.
ಹ್ಞೂ
ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಎಷ್ಟು ಕಂಡು ಕಂಡು ಬಂತು ನಿಮಗೆ?
ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಒಂದು ಎಲ್ಲರ ತೋಟದಲ್ಲಿ ನಾವು ವಿಚಾರ ಮಾಡಿದಾಗ ಒಂದು ವರ್ಷ ಜಾಸ್ತಿ ಒಂದು ವರ್ಷ ಕಮ್ಮಿ ಅಂತ ಬರ್ತೈತಿ.
ಹಾಂ ಹೌದು.
ಆದ್ರೆ ನಮ್ಮದಲ್ಲಿ ಈಕ್ವಲ್ ಬರ್ತೈತಿ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದು ವರ್ಷ ಕಮ್ಮಿ ಒಂದು ವರ್ಷ ಜಾಸ್ತಿ ಅನ್ನೋ ಅಂತಾರೆ.
ಹಾಂ ಹಾಂ ಜಾಸ್ತಿ ಆಗುತ್ತೆ ಅಡಿಕೆ ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ
ಆದ್ರೆ ಇದರಲ್ಲಿ ನಮ್ಗೆ ಕಮ್ಮಿ ಜಾಸ್ತಿ ಅನ್ನೋದು ನಮ್ಗೆ ಕಾಣ್ತಾ ಇಲ್ಲ, ಒಂದೇ ಸಮನ ಇಳುವರಿ ನೋಡ್ತಾ ಇದ್ದೇವೆ.
ಇಲ್ಲ ಇಲ್ಲ, ಒಂದೇ ಸಮಾನ ನೀವು ಇಳುವರಿ ನೋಡ್ತಾ ಇದ್ರಿ. ಹಿಂದಿನ ವರ್ಷನೂ ಇಳುವರಿ, ಹಿಂದಿನ ವರ್ಷ ಎಷ್ಟು ಎಷ್ಟಕ್ಕಾಗಿತ್ತು ನಿಮ್ಮದು ತೋಟ?
ಹಾಂ, ಹಿಂದಿ ಹಿಂದಿನ ವರ್ಷ ಇಪ್ಪತ್ತು ಸಾವಿರ ಕಮ್ಮಿ ಆಗಿತ್ತು, ಹತ್ತು ಹತ್ತು ಎಂಬತ್ತಾಗಿತ್ತು, ಹನ್ನೊಂದು ಹಾಂ ಹೆಚ್ಚಿಗೆ ಹೆಚ್ಚಿಗೆನಾಗಿದೆ.
ಇಪ್ಪತ್ತು ಸಾವಿರ ಕಡಿಮೆ ಆಗಿತ್ತು, ಹತ್ತು ಎಂಬತ್ತಾಗಿತ್ತು. ಈ ಸಲ ಹನ್ನೊಂದು ಲಕ್ಷ ಆಗಿದೆ, ಇನ್ನೂ ಇಪ್ಪತ್ತು ಸಾವಿರ ಹೆಚ್ಚಿಗೆನೇ ಆಗಿದೆ. ಸಮ ಒಂದು ಸಮ ಅನ್ಕೊಳಕಡ್ಡಿ ಇಲ್ಲ.
ನಾನು ಸಮ ಅನ್ಕೊಂಡು ಹ್ಞೂ ಹ್ಞೂ ಅದೇ ಅದೇ ಇನ್ನೊಂದು ಡೋಸ್ ಹೆಚ್ಚಿಗೆ ಹೆಚ್ಚಿಗೆ ಹಾಕಬೇಕು ಅಂತ.
ಆದರೂ ಮತ್ತೆ ನಿಮಗೆ ಇದು ಇನ್ನೂ ಇಂಪ್ರೂವ್ಮೆಂಟ್ ಕಾಣೋಕ್ಕಾಗಿ ನೀವು ಇನ್ನೊಂದು ಡೋಸನ್ನು ಹೆಚ್ಚಿಗೆ ಹಾಕ್ತೀರಿ ಈ ಸಲ. ಆದ್ರೆ ಅದು ಇರೋದು ನಾಲ್ಕು ಡೋಸು, ನಾಲ್ಕು ಡೋಸನ್ನು ಹಾಕ್ರಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ.
ಹಾಂ ಅದೇ ಹ್ಞೂ
ಎಲ್ಲ ರೈತರಿಗೂ ನೀವು ಇದನ್ನು ಮಾಹಿತಿ ಮಾಡಿರಿ. ಆಮೇಲೆ ಏನು ಅಶೋಕ್ ಅವರು ನಿಮ್ಗೇನು ಕೇರನ್ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಇದರಿಂದ ನಿಮ್ಗೆ ಸಂತೃಪ್ತಿ ಆಯಿತಾ?
ಇಲ್ಲಿ ಸಂತೃಪ್ತಿ ಐತಿ.
ನಮ್ಮ ಈ ತಂತ್ರಜ್ಞಾನ ನೀವು ಬಳಕೆ ಮಾಡಿದ್ದು
ಅವರು ಅವರು ಬಂದು ಬಂದಾಗ ನಮ್ಮನ್ನ ನಮ್ಮ ತಮ್ಮರನ್ನ ವಿಸಿಟ್ ಮಾಡೇ ಹೋಗೋದು ಎಲ್ಲಾದರೂ ಮಾಡಿ ಭಾಳ ನಾವು ಹಾಕಲ್ಲ, ನಾನೇನು ಹೋಸಲಿ ಹಾಕ್ತಾ ಇರಲಿಲ್ಲ.
ವಿಸಿಟ್ ಮಾಡೇ ಹೋಗೋದು, ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಹಾಂ, ಅವ್ರು ಒತ್ತಾಯಕ್ಕೆ ಅರ್ಧ ಹಾಂ
ಅವರು ಒತ್ತಾಯ ಕರ್ದ ನಾವು ಸ್ವಲ್ಪ ಅವ್ರ ಒತ್ತಾಯ ಕರ್ದ ನೋಡೋಣ ಅಂತೇಳಿ ಹಾಕಿದ್ದೆ.
ಹಾಗಿದೆ.
ಅದು ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಚೆನ್ನಾಗಿ ಚೆನ್ನಾಗಿ ಸಂತೃಪ್ತಿ ಇದೆ.
ಹಾಂ, ಒಟ್ಟು ಚೆನ್ನಾಗಿ ಅನ್ಸೈತಲ್ಲ ನಿಮಗೆ, ಸಂತೃಪ್ತಿ ಇದೆ ನಮ್ಮ ತಂತ್ರಜ್ಞಾನದ ಬಗ್ಗೆ?
ಇನ್ನೊಂದು ನಮ್ಮ ತಮ್ಮರು ಆ ತೋಟಕ್ಕೊಂದು ಹಾಕ್ಯಾರ್ರಿ.
ಹಾಂ ಹಾಂ
ನಾನು ಅಲ್ಲಿ ಅಲ್ಲಿ ಒಂದೊಂದು ಎಕರೆ ನಮ್ಮ ಫಸಲಿ ಬಂದವ್ರಿ.
ಹಾಂ ಹಾಂ
ಅದು ನೋಡ್ಬೇಕ್ರಿ ನೀವು, ಅಡ್ಕಿನ ಭಾರಿ ಚೆನ್ನಾಗಿದೆ.
ಭಾರಿ ಚೆನ್ನಾಗಿದೆ.
ಅದನ್ನ ಅಡಿಕೆ ನೋಡಿದ್ರೆ ನೀವು ಖುಷಿ ಪಡ್ತೀರಿ. ಅದು ಆರನೇ ವರ್ಷದ ಗಿಡ, ಅದು ಹೆಂಗೆ ಅಡಿಕೆ ಹಿಡ್ದತಿ ಅಂದ್ರಿ, ಅದು ಭಾರಿ ಚೆನ್ನಾಗಿ ಹಿಡ್ದದೆ.
ಹೊಸ ಗಿಡಗಳು, ಆರನೇ ವರ್ಷದ ಗಿಡ. ಹಾಂ, ಅದು ಎಷ್ಟು ಇದಕ್ಕಾಗಿದೆ ನಿಮಗೆ?
ಅದನ್ನ ಕೊಟ್ಟಿಲ್ಲ ರೀ, ಕ್ವಿಂಟಲ್ ಗಟ್ಟಲೆ ಕೊಟ್ಟಿದ್ದೆ.
ಕೊಟ್ಟಿಲ್ಲ, ಕ್ವಿಂಟಲ್ ಇರಲೇ ಕೊಟ್ಟು ನಾಲ್ಕು ಸಾವಿರದ ಒಂದುನೂರಂಗೆ ಸರಾಸರಿ ಕೊಟ್ಟರು.
ನಾಲ್ಕು ಸಾವಿರದ ಒಂದುನೂರಂಗೆ ಸರಾಸರಿ ಕೊಟ್ಟೆ ಹೊಸ ತೋಟ ಸರಾಸರಿ.
ಇದಕ್ಕಿಂತನೂ ಹೆಚ್ಚಿದೆ ಅಡಿಕೆ ಅನ್ಸುತ್ತೆ ನಿಮಗೆ. ಗೊನೆ ಎಷ್ಟೆಷ್ಟು ಇದಾವೆ?
ಇದು ಕೊನೆ ನಾಲ್ಕು ನಾಲ್ಕು ಕೊನೆ ಇದಾವೆ.
ನಾಲ್ಕು ನಾಲ್ಕು ಗೊನೆ ಇದಾವೆ.
ಹ್ಞೂ ಅದು ಅದು ಒಂದು ಎಕರೆ.
ಅದು ಒಂದು ಎಕರೆ. ಹಾಂ
ನಂದು ನಂದೊಂದು ಮುನ್ನೂರು ಗಿಡ ಇದೆ, ಅವ್ರದ್ದೊಂದು ನಾನ್ನೂರು ಗಿಡ ಇದೆ. ಅದು ಅದರಲ್ಲಿ ಅವ್ರದ್ದು ಭಾರಿ ಚೆನ್ನಾಗಿದೆ.
ಹಾಂ ಹಾಂ
ನನ್ಗೆ ನಾನು ಯೂಸ್ ಮಾಡಲಿಲ್ಲ ಅದನ್ನ, ಇವ್ರು ಅಲ್ಲಿ ಯೂಸ್ ಮಾಡಿಲ್ಲ, ನಮ್ಮ ತಮ್ಮಾರು ಯೂಸ್ ಮಾಡ್ಯಾರ.
ಹಾಂ ಅಲ್ಲಿ ಯೂಸ್ ಮಾಡಿಲ್ಲ ನೀವು, ಅಲ್ಲಿ ಇವರು ನಿಮ್ಮ ತಮ್ಮಾರಲ್ಲಿ ಯೂಸ್ ಮಾಡ್ಯಾರ, ಅಲ್ಲಿ ವ್ಯತ್ಯಾಸ ನೀವು ನೋಡ್ಕೊಂಬಿಟ್ರಿ ಹಂಗಾರೆ.
ಮಾಡಿದ್ದು ಭಾರಿ ಚೆನ್ನಾಗೈತೆ ಫಸಲು. ಅಲ್ಲೇ ವ್ಯತ್ಯಾಸ ಅಲ್ಲೇ ವ್ಯತ್ಯಾಸ ನೋಡಿದೆ ನಾವು.
ಹಾಂ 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 ಎರಡು ಸಲ ಯೂಸ್ ಮಾಡ್ಯಾರ ಅಲ್ಲೂ.
ಅವ್ರು ಎರಡು ಸಲ ಯೂಸ್ ಮಾಡಿದಾರೆ ಅಲ್ಲಿ.
ಹಂಗಾರೆ ಇನ್ನೂ ಎರಡು ಸಲ ಯೂಸ್ ಮಾಡಿದ್ರೆ ಇನ್ನು ಹೆಂಗೆ ಆಗ್ಬೋದು ಅಂತ.
ಹೌದು, ಹಾಂ, ಅದೇ ಅದೇ.
ಆಯಿತು, ತುಂಬ ಒಳ್ಳೆಯ ಮಾಹಿತಿ ಕೊಟ್ರಿ, ಧನ್ಯವಾದ.
ಹ್ಞೂ.